ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ರಾಮನಗರದ ಕಿತ್ತೂರಾಣಿ ಚೆನ್ನಮ್ಮನವರ ವಸತಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ವತಿಯಿಂದ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ, ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ, ತಾಲೂಕು ಪಂಚಾಯಿತಿ ವತಿಯಿಂದ ಅಂಗನವಾಡಿ ಕಾರ್ಯಕರ್ತರುಗಳಿಗೆ ಕುಕ್ಕರ್ ವಿತರಣೆ ಕಾರ್ಯಕ್ರಮ ಭಾಗವಹಿಸಿ ವಿತರಣೆ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕಾಂಗ್ರೆಸ್ ಹಿರಿಯ ನಾಯಕರು ಆದ ಶ್ರೀ ಆರ್ ವಿ ದೇಶಪಾಂಡೆ ಅವರು, ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು, ಹಳಿಯಾಳ ಪ್ರತ್ಯೇಕ ಜಿಲ್ಲೆ ಹಾಗೂ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹಳಿಯಾಳ ಕ್ಷೇತ್ರದಿಂದ ಸ್ಪರ್ಧೆ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ.
ರ್ಯಾಂಕ್ ತಗೊಂಡವ್ರಿಗೆ ಮೂರು ಲ್ಯಾಪ್ಟಾಪ್ ಕೊಟ್ಟಿದ್ದೇವೆ. ಮುಖ್ಯವಾಗಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾದಾನ ಆಗಬೇಕು. ಕೆಲವು ಕಡೆ ಅದರ ಕೊರತೆ ನನಗೆ ಕಾಣಿಸ್ತಾ ಇದೆ, ನೋವು ಆಗ್ತದೆ. ಸರ್ಕಾರ ನೂರಾರು ಕೋಟಿ ರೂಪಾಯಿ ಇಲಾಖೆ ಮೇಲೆ ಖರ್ಚು ಮಾಡ್ತಿದೆ. ಇವತ್ತು ಶಿಕ್ಷಕರ ಸಂಬಳ ಅಷ್ಟೇ ಆಗಿದ್ದಾವೆ. ಶಿಕ್ಷಕರ ಸಂಬಳ ಏನ್ರಿ ಇವಾಗ? ಒಂದು ಶಿಕ್ಷಕರ ಸಂಬಳ ಏನು? ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತಿಂಗಳಕ್ಕೆ, ವರ್ಷಕ್ಕಲ್ಲ. ತಗೊಳ್ಳಿ, ಎಂಬತ್ತು ಎಪ್ಪತ್ತೈದಲ್ಲ, ಇನ್ನು ಒಂದು ಲಕ್ಷ ರೂಪಾಯಿ ತಗೊಳ್ಳಿ. ವಿದ್ಯಾದಾನ ಮಾಡಿ ಮಕ್ಕಳಿಗೆ ಸಿದ್ಧತೆ ಮಾಡೋದ್ರಲ್ಲಿ ಎಷ್ಟು ಪ್ರಯತ್ನ ಇದೆ, ಇಂಪಾರ್ಟೆಂಟ್ ಇದೆ. ಅದರಲ್ಲಿ ನನ್ನ ದೃಷ್ಟಿಯಿಂದ ಅವ್ರು ಒಳ್ಳೆಯವರಿದ್ದಾರೆ, ಸಜ್ಜನರಿದ್ದಾರೆ, ಎಲ್ಲ ನಿಜ. ಬಟ್ ನನ್ನ ದೃಷ್ಟಿಯಿಂದ ಮಕ್ಕಳ ಕಡೆ ಗಮನ ಕಡಿಮೆ ಆದೆ. ಒಂದು ಒಂದು ನಂದು ಡ್ಯೂಟಿ ನಾ ಮಾಡ್ಬೇಕಂತ ಡ್ಯೂಟಿ ಮಾಡ್ತಾ ಇದ್ದಾರೆ ವಿನಾ, ಈ ಮಕ್ಕಳ ನನ್ನ ನನ್ನ ಮಕ್ಕಳಿವು ಇಲ್ಲಿ ವಾಸ ಮಾಡ್ತಾರೆ, ಇವ್ರು ಚೆನ್ನಾಗಿ ಪಾಠ ಮಾಡಿ ರ್ಯಾಂಕ್ ತಗೊಂಡು ಇವ್ರು ಜೀವನದಲ್ಲಿ ಯಶಸ್ವಿ ಆಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ನ್ಯಾಯವಾದಿ ಆಗ್ಬೇಕು, ಪ್ರೊಫೆಸರ್ಸ್ ಆಗ್ಬೇಕು. ಆ ಭಾವನೆ ಮನಸ್ಸಲ್ಲಿ ಇರ್ಬೋದು, ಬಟ್ ಅನುಷ್ಠಾನದಲ್ಲಿ ಬರ್ತಾ ಇಲ್ಲ. ಅದ್ರ ಬಗ್ಗೆ ನನಗೆ ಬಹಳಷ್ಟು ನೋವು ಆಗ್ತದೆ. ನಾವು ನಿಜವಾಗಿ ಜನಪ್ರತಿನಿಧಿಯಾಗಿ ಏನಾರ ನಿಜವಾಗಿ ಏನಾರ ಕೆಲಸ ಮಾಡ್ತಾ ಇದ್ದಾವೋ, ಏನ್ ರೂಟೀನ್ ಹೋಗೋದು, ಶಾಲಾ ಕನ್ನಡ ಹಾರ ಬಂದ್ಬಿಡೋದು ವಾಪಸ್ಸು. ಈಗ ಸರ್ಕಾರ ಶಿಕ್ಷಕರ ಸಂಬಳ ಮೇಲೆ ಮತ್ತು ಶಿಕ್ಷಣ ಇಲಾಖೆ ಮೇಲೆ ಎಷ್ಟು ಹಣ ಖರ್ಚು ಮಾಡ್ತಾ ಇದೆ. ಯಾಕೆ?
ಅದು ಒಂದು ಶಿಕ್ಷಣ ಕ್ಷೇತ್ರ ಅಂದ್ರೆ ಮುಖ್ಯವಾದ ಕ್ಷೇತ್ರ, ಪವಿತ್ರವಾದ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಎಷ್ಟು ಉತ್ತೇಜನ ನಾವು ಕೊಡ್ತೇವೆ ಅಷ್ಟು ಇಂಪಾರ್ಟೆಂಟ್. ಆರೋಗ್ಯ, ಶಿಕ್ಷಣ ಎರಡು ಇಂಪಾರ್ಟೆಂಟ್ ಖಾತೆ ಉಳಿದವು. ಆ ದಿಕ್ಕಿನಲ್ಲಿ ಸರ್ಕಾರಗಳು ಪ್ರಯತ್ನ ಮಾಡ್ತಾ ಇವೆ, ಬಟ್ ಆ ಪ್ರಮಾಣದಲ್ಲಿ ಫಲಗಳು ಬರ್ತಾ ಇಲ್ಲ. ಇದು ನನ್ನ ಅನಿಸಿಕೆ.
ಸರ್, ಈಗ ಇನ್ನೊಂದು ಸರ್, ವಿಶೇಷವಾಗಿ ಒಂದು ರೀತಿ ಎಸ್ ಎಲ್ ಸಿ ಮಕ್ಕಳುಗಳು ವಿಶೇಷವಾಗಿ ಮೂರು ಎಕ್ಸಾಮ್ ಮುಗಿಸಿದೆ ಸರ್, ಇನ್ನು ಮೂರು ಎಕ್ಸಾಮ್ ಇದಾವೆ. ವಿಶೇಷವಾಗಿ ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ ಸರ್? ಚೆನ್ನಾಗಿ ಬರೀರಿ, ಗೈರಾಗ್ತಾವ್ರೆ ಅಂತ ನಿಮ್ಮ ಹಾಂ ಸರ್.
ನೋಡಿ, ಮಕ್ಕಳು ಯಾವ ಮಕ್ಕಳು ಗೈರಾಗಬಾರ್ದು, ಗೈರಾಗೋದಿಲ್ಲ.
ಹಾಂ ಸರ್.
ಪಾಲಕರ ಮೇಲೆ ದೊಡ್ಡ ಜವಾಬ್ದಾರಿ ಅದೇ, ಸರಿಯಾದ ಮಾರ್ಗದರ್ಶನ ಮಾಡೋದು ಮಕ್ಕಳಿಗೆ. ಮಕ್ಕಳು ಜೀವನದಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಕೇವಲ S S L C pass fail ಆಗಿ ಏನ್ ಮಾಡ್ಲಿಕ್ಕೆ ಬರ್ತದೆ ಹೇಳಿ? ಇದು ಸ್ಪರ್ಧೆ ಯುಗ, ಹೆಜ್ಜೆ ಹೆಜ್ಜೆಗೆ ಸ್ಪರ್ಧೆ ನಡೀತಾ ಇದೆ. ವಿಶ್ವ ಒಂದು ಸಣ್ಣ ಹಳ್ಳಿ ಆಗಿದೆ, ಸ್ಪರ್ಧೆ ತೀವ್ರ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಬುದ್ಧಿವಂತರು ಆಗ್ಬೇಕು, ಈ ವಿಶ್ವದ ಸ್ಪರ್ಧೆಯಲ್ಲಿ ಉತ್ತೀರ್ಣ ಆಗ್ಬೇಕು. ಆ ದಿಕ್ಕಿನಲ್ಲಿ ಆ ಸಿದ್ಧತೆ ಮಾಡಿ ಆ ಮಕ್ಕಳಿಗೆ ನಾವು ತಯಾರು ಮಾಡ್ಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಎಲ್ಲಾ ಕಡೆ ಪ್ರಯತ್ನ ಆಗ್ಬೇಕು. ನಾವು ರಾಜಕಾರಣಿ ಆಗಿ ಸಹ ಬೇಕಾಗುವ ಮೂಲಭೂತ ಸೌಕರ್ಯಗಳು, ಮಾನವ ಸಂಪನ್ಮೂಲಗಳು ಅವು ಸಹ ನಾವು ಪೂರೈಸಬೇಕಾಗ್ತದೆ. ಜನಪ್ರತಿನಿಧಿ ಆಗಿ ನಮ್ಮ ಭಾಗದ ಜವಾಬ್ದಾರಿ ನಾವು ತಗೊಳ್ಬೇಕಾಗ್ತದೆ. ಶಾಲಾ ಕಟ್ಟಡಗಳು ಆಗ್ಬೇಕಾಗ್ತದೆ. ಮತ್ತು ಕ್ರೀಡೆಯಲ್ಲಿ ಸಹ ಮಕ್ಕಳ ಹೆಚ್ಚಿನ ಆಸಕ್ತಿ ತಗೊಳ್ಬೇಕು, ಬಹಳ ಇಂಪಾರ್ಟೆಂಟ್. ಅದ್ರೊಳಗೆ ಎಲ್ಲರೂ ಏನು ಮಿಲ್ಖಾ ಸಿಂಗ್ ಆಗೋದಿಲ್ಲ. ಒಳ್ಳೆ ಆರೋಗ್ಯ ಇದ್ರೆ ಒಳ್ಳೆ ಆರೋಗ್ಯ ಇದ್ರೆ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಬೋದು, ಜೀವನದಲ್ಲಿ ಯಶಸ್ವಿ ಆಗ್ಬೋದು.
ರಾಮದ ರಾಮನಗರನ ಒಂದು ರೀತಿ ಮೇಲ್ದರ್ಜೆಗೆ ಏರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಇದೆ ಸರ್. ಪಟ್ಟಣ ಪಂಚಾಯತಿ ಮಾಡಬೇಕು, ಇನ್ನೊಂದು ಕಡೆ ರಾಮನಗರ ಪ್ರತ್ಯೇಕ ತಾಲೂಕು ಆಗಬೇಕು ಅಂತ ಹೇಳ್ಬಿಟ್ಟು.
ಏ ಏನ್ರಿ ರಾಮನಗರ ಈಗ ಪಂಚಾಯತ್ ಅದೇ ಅಲ್ಲ,
ಹಾಂ ಸರ್. ಇಲ್ಲ, ಪಟ್ಟಣ ಪಂಚಾಯತಿ.
ಪಟ್ಟಣ ಪಂಚಾಯತ್ ಆಗ್ಬೇಕಾದ್ರೆ ನಂದೇ ತಕರಾರು, ಬಟ್ ಅದು ಜನಸಂಖ್ಯೆ ಅಷ್ಟಿರ್ಬೇಕಲ್ಲ.
ಹಾಂ ಸರ್. ಹಾಂ ಸರ್.
ಜೋಡ ತಾಲೂಕ, ಜೋಡ ತಾಲೂಕ, ಜೋಡ ಜೋಡ ತಾಲೂಕ, ಜೋಡ ತಾಲೂಕ ಅನ್ನೋದಿಲ್ಲ.
ಅಲ್ಲ, ಹಾಂ ಸರ್, ಪಟ್ಟಣ.
ಇಂಡಿಪೆಂಡೆಂಟ್ ತಾಲೂಕು ಹೆಂಗ್ ಮಾಡಕ್ ಬರ್ತದೆ?
ಹಾಂ ಸರ್. ಸರ್ ನಿನ್ನೆ ಹಾಂ ಸರ್.
ಜನಸಂಖ್ಯೆ ಬೇಕಲ್ಲ. ಸುಮ್ಮನೆ ಸುಳ್ಳು ಹೇಳಿ ಮಾಡ್ಕೊಂಡು ಹೋಗೋದೇನ ಆಡ್ತೀನಿ.
ಸರ್, ನಿನ್ನೆ ರಾಜಕಾರಣದಲ್ಲಿ ವಿಶೇಷವಾಗಿ ಆ, ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಕುಮಾರಸ್ವಾಮಿ ಮತ್ತೆ ಆ, ದೇವೇಗೌಡರನ್ನ ಭೇಟಿಯಾಗಿದ್ದಾರೆ. ಎಲ್ಲ ಒಂದ್ ಕಡೆ ಸಾಕಷ್ಟು ವಿವಿಧ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ.
ಯಾರ ಏನೇನ ಏನೇನ
ಸತೀಶ್ ಜಾರಕಿಹೊಳಿ ಅವರು ಒಂದ್ ರೀತಿ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ದೇವೇಗೌಡರನ್ನ ಭೇಟಿಯಾಗಿ ಚರ್ಚೆ ಮಾಡಿರ್ತಕ್ಕಂಥದ್ದು, ಹನಿ ಟ್ರ್ಯಾಪ್ ವಿರುದ್ಧ ಏನೋ ಕಂಪ್ಲೇಂಟ್ ಕೊಡಕ್ ಹೋದಾಗ.
ನನಗೆ ಗೊತ್ತಿರ್ಬಾರ್ದು, ನಾ ಏನು ಕೇಳಿಲ್ಲ, ಪತ್ರಿಕೆಯಲ್ಲಿ ಓದಿಲ್ಲ. ಇವತ್ತೆಲ್ಲ ಮೂರ್ನಾಲ್ಕು ಪತ್ರಿಕೆ ಓದಿನ ನಾನು. ಎಲ್ಲೇನು ಸತೀಶ್ ಜಾರಕಿಹೊಳಿ ಇಂಥವ್ರು ಬೆಟ್ಟ ಆದ್ರ ಅಂತ ಪೇಪರ್ದಲ್ಲಿ ಇಲ್ಲ.
ಹಾಂ ಸರ್.
ನಿಮ್ಮ ಕಡೆ ಸ್ವಲ್ಪ ರಾಂಗ್ ಪೇಪರ್ ಯಾವ್ದಾದ್ರು ಓದಿದ್ರಿ ನೀವು, ಯಾವ ಯಾವ್ದಾದ್ರು ಓದಿದ್ರಿ ನೀವು, ಯಾವ ಯಾವ ತಪ್ಪು ಜಾಗದಲ್ಲಿ ಪ್ರಿಂಟ್ ಆಗಿದ್ದ ಪೇಪರ್ ನಿಮ್ಮ ಕೈಯಾಗ ಸಿಕ್ಕಿದೆ ಅದಲ್ಲ.
ಇಲ್ಲ ಸರ್, ಭೇಟಿಯಾಗಿ ಇಲ್ಲ ಸರ್, ಭೇಟಿಯಾಗಿದೆ. ಹಾಂ ಸರ್.
ಹಾಗಾಗಿ ಏನಿಲ್ಲ, ಅದೇನಿಲ್ಲ.
ಹಾಂ ಸರ್.
ಮತ್ತೆ ಇನ್ನೊಂದು ಏನಾರು ಮತ್ತೆ ಇದು ಬಂದ್ರೆ ಇಂಥ ಸಂದರ್ಭದಲ್ಲಿ ಆ, ಸಾಕಷ್ಟು ಸಿ ಎಂಗಳು ಚೇಂಜ್ ಆಗಬೇಕು ಅಂತ ಒಂದಿದೆ ಸರ್. ಒಂದ್ ಕಡೆ ಆ, ಸತೀಶ್ ಜಾರಕಿಹೊಳಿ ಆಗ್ಬೇಕು ಅಂತ ಒಂದ್ ಕಡೆ, ನೀವು ಆಗ್ಬೇಕು ಅಂತಾನೂ ಇದ್ದಿದೆ ಸರ್, ಒಂದ್ ಕಡೆ ಪರಮೇಶ್ವರ್ ಆಗ್ಬೇಕು ಅಂತ ಇದ್ದಿದೆ. ಇಂಥ ಸಂದರ್ಭದಲ್ಲಿ ತಾವು ಏನಾರು
ನೋಡಿ, ನಿಮ್ಗೆ ಯಾರು ಈ ಸುದ್ದಿ ಕೊಡ್ತಾರೋ ಗೊತ್ತಿಲ್ಲ. ನಿಮ್ಮ ನೀವು ಮೂಲೆಯಲ್ಲೇ ಅದಿರಿ, ಗಾಳಿ ಇರೋ ತನಕ ಬಂದು ಮುಟ್ಟುದಿಲ್ಲ. ಎಲ್ಲರ ನಿಂದಿರ್ತದೆ ಅದು ಗಾಳಿ ಧಾರವಾಡ ಹುಬ್ಳ್ಯಾಗ. ಯಾರು ಹಿಡಿದ ಮೇಲೆ ಹೊಡಿತಾ ಇರ್ತೀರಿ. ಹಂಗೆ ಯಾವ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಬದಲಾವಣೆ ಮಾಡ್ಬೇಕಂತ ಯಾವ ಕಾರ್ಯಕ್ರಮನೂ ಇಲ್ಲ, ಯಾವ ಪ್ರಯತ್ನವೂ ಇಲ್ಲ, ಯಾರ್ದು ಅಪೇಕ್ಷೆನೂ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಒಕ್ಕಟ್ಟದಾರ, ಒಂದದಾರ, ಒಂದಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದೆ ಇನ್ನೂ ಇರ್ತಾರೆ. ಅದೇ ರೀತಿ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಉತ್ತರ ಕನ್ನಡ ಜಿಲ್ಲೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ವಿಶೇಷವಾಗಿ ಶಿರಸಿ ಪ್ರತ್ಯೇಕ ಜಿಲ್ಲೆ ಆಗ್ಬೇಕು ಅಂತಿದೆ. ಏನಾರು ಆ, ಹಳಿಯಾಳ ಭಾಗದವ್ರು ಹೇಳ್ತಾರೋ ಹಳಿಯಾಳ ಪ್ರತ್ಯೇಕ ಜಿಲ್ಲೆ ಆಗ್ಬೇಕು ಅಂತ ಇದ್ದಿದೆ.
ಜೋಡ ಪ್ರತ್ಯೇಕ ಜಿಲ್ಲೆ ಮಾಡ್ಬಿಡು.
ಇಲ್ಲ, ಜೋಯಿಡಾ ಅಲ್ಲ ಸರ್, ಹಳಿ ಹಳಿಯಾಳ ಸರ್. ಹಾಂ ಸರ್.
ಅವಾಗ ಶಿರಸಿ ಎಲ್ಲ ಹಲ್ಯ ಅಂದ ಜೋಡಾನ ಜಿಲ್ಲೆ ಮಾಡ್ಬಿಡು.
ಇಲ್ಲ, ನಿಮ್ ನೀವು ಮತ್ತೆ ಈ ಸಲ ಬಜೆಟ್ ಅಲ್ಲಿ ಸಾವಯವ ಇದಾಗಿದೆ ಸರ್, ಸಾವಯವ ಅಂತ.
ಜೋಡ ತಾಲೂಕಾ ಸಾವಯವ ಕೃಷಿ ತಾಲೂಕಾ ಅಂತ ಘೋಷಣೆ ಮಾಡಿಸಿದ್ದೇವೆ.
ಹಾಂ ಸರ್.
ಸಾವಯವ ಕೃಷಿಗೆ ಉತ್ತೇಜನ ಕೊಡ್ಲಿಕ್ಕೆ, ಆ ಉತ್ತೇಜನ ಕೊಡ್ಲಿಕ್ಕೂ ಸಹ ಮುಖ್ಯಮಂತ್ರಿಗಳು ಹೇಳಿದ್ದೇನೆ ನಾನು, ಮುಂಗಡಪತ್ರದಲ್ಲಿ ಸಾಕಷ್ಟು ನೀವು ಗ್ರ್ಯಾಂಟ್ಸ್ ಇಡಬೇಕು. ಯಾಕಂದ್ರೆ ಸಾವಯವ ಕೃಷಿ ಏನಿರ್ತದೆ, ಅದು ಪ್ರೊಡಕ್ಷನ್ ಕಡಿಮೆ ಇರ್ತದೆ.
ಹಾಂ ಸರ್.
ನಾ ಹೇಳೋದು ರೈಟ್ ಅದೇ.
ಹಾಂ ಸರ್, ಕರೆಕ್ಟ್ ಸರ್.
ಸಾವಯವ ಕೃಷಿಯಲ್ಲಿ ಉತ್ಪಾದನೆ ಕಡಿಮೆ ಇರ್ತದೆ, ಅದರ ಆರೋಗ್ಯಕ್ಕೆ ಭಾಳ ಒಳ್ಳೇದದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ರೇಟ್ ಇರ್ತದೆ, ಬಟ್ ಮಾರ್ಕೆಟ್ ಇರ್ಬೋದು, ಬಟ್ ಅದಕ್ಕೆ ಉತ್ತೇಜನ ಕೊಡ್ಬೇಕಾಗ್ತದೆ ಅಂತ ನಾ ಹೇಳಿದ್ದೇನೆ.
ಹಾಂ ಸರ್. ಹಾಂ ಸರ್. ರಾಜ್ಯ ಕಂಡ ಹಿರಿಯ ರಾಜಕಾರಣಿಗಳು ಸರ್, ವಿಶೇಷವಾಗಿ ಇದು ಬಾರಿ ಸಾಕಷ್ಟು ಇದಾಗಿದೆ ಸರ್.
ಸಾಕಪ್ಪ, ಇಲ್ಲ
ಕೊನೆ ಪ್ರಶ್ನೆ, ವಿಶೇಷವಾಗಿ ಈ ಮುಂದಿನ ಬಾರಿ ಏನು ಕುಸ್ತಿಗೆ ರೆಡಿ ಆಗ್ತಿರೋ ಅಥವಾ ಏನು ಸರ್? ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ವಿಧಾನಸಭೆಗೆ ಮತ್ತೆ ಏನಾದ್ರು ನೀವು ರಾಜಕೀಯ ನಿವೃತ್ತಿ
ಎಂತ ಕುಸ್ತಿ? ಏ ದಿನ ದಿನ ಕುಸ್ತಿ ಆಡ್ತಾ ಇರ್ತೇವೆ ನಾವು.
ಹಾಗೆಲ್ಲ ಸರ್, ನೆಕ್ಸ್ಟ್ ವಿಧಾನಸಭೆಗೆ ಮತ್ತೆ ಕುಸ್ತಿಗೆ ಇದಾಗ್ತಿರೋ ಅಥವಾ ಏನೋ ತಮ್ಮ ಮಗನ್ ನಿಲ್ಸ್ಬೇಕು
ಏನ್ ವಿಧಾ ವಿಧಾನಸಭಾ ಕುಸ್ತಿ ಆಡ್ಬೇಕಂತ ಏನದೆ, ದಿನ ಒಂದ್ ಕುಸ್ತಿ ಆಡ್ತೇವೆ ನಾವು.
ಹಂಗಾದ್ರೆ ಇನ್ನ ಸಕ್ರಿಯವಾಗಿರ್ತೀರಾ?
ಕುಸ್ತಿ ನಮ್ಮ ನಮ್ಮ ಇದು ಕುಸ್ತಿ ಆಡಾಕ ಯಾರು ನಮ್ ಕಡೆ ಬರುದಿಲ್ಲ, ಅದೇ ನಮ್ಮ ಪ್ರಾಬ್ಲಮ್. ಗಿರಾಕಿ ನೋಡ್ತಾ ಇರ್ತೇವೆ, ಯಾರು ಗಿರಾಕಿ ಸಿಗ್ತಾರೆ ಅಂತ ಕುಸ್ತಿ ಆಡ್ಲಿಕ್ಕೆ.
ಹಾಂ ಸರ್.
ಶಿವದ ಬರುದ್ರ ಮುಂದೆ ಯಾರು
ಒಟ್ಟಾರೆ ಸಕ್ರಿಯವಾಗಿರ್ತೀರಾ? ಹಾಂ ಸರ್.
ಸಕ್ರಿಯವಾಗಿರ್ತೇವೆ.
ಹಾಂ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you. Uttara Kannada ಜಿಲ್ಲೆ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ವಿಶೇಷವಾಗಿ ಶಿರಸಿ ಪ್ರತ್ಯೇಕ ಜಿಲ್ಲೆ ಆಗ್ಬೇಕು ಅಂತಿದೆ. ಏನಾರು ಆ, ಹಳಿಯಾಳ ಭಾಗದವ್ರು ಹೇಳ್ತಾರೋ ಹಳಿಯಾಳ ಪ್ರತ್ಯೇಕ ಜಿಲ್ಲೆ ಆಗ್ಬೇಕು ಅಂತ ಇದ್ದಿದೆ.
ಜೋಡ ಪ್ರತ್ಯೇಕ ಜಿಲ್ಲೆ ಮಾಡ್ಬಿಡು.
ಇಲ್ಲ, ಜೋಯಿಡಾ ಅಲ್ಲ ಸರ್, ಹಳಿ ಹಳಿಯಾಳ ಸರ್. ಹಾಂ ಸರ್.
ಅವಾಗ ಶಿರಸಿ ಎಲ್ಲ ಹಲ್ಯ ಅಂದ ಜೋಡಾನ ಜಿಲ್ಲೆ ಮಾಡ್ಬಿಡು.
ಇಲ್ಲ, ನಿಮ್ ನೀವು ಮತ್ತೆ ಈ ಸಲ ಬಜೆಟ್ ಅಲ್ಲಿ ಸಾವಯವ ಇದಾಗಿದೆ ಸರ್, ಸಾವಯವ ಅಂತ
ಜೋಡ ತಾಲೂಕಾ ಸಾವಯವ ಕೃಷಿ ತಾಲೂಕಾ ಅಂತ ಘೋಷಣೆ ಮಾಡಿಸಿದ್ದೇವೆ. ಸಾವಯವ ಕೃಷಿಗೆ ಉತ್ತೇಜನ ಕೊಡ್ಲಿಕ್ಕೆ, ಆ ಉತ್ತೇಜನ ಕೊಡ್ಲಿಕ್ಕೂ ಸಹ ಮುಖ್ಯಮಂತ್ರಿಗಳು ಹೇಳಿದ್ದೇನೆ ನಾನು ಮುಂಗಡ ಪತ್ರದಲ್ಲಿ.
ರಾಜ್ಯ ಕಂಡ ಹಿರಿಯ ರಾಜಕಾರಣಿಗಳು ಸರ್, ವಿಶೇಷವಾಗಿ ಇದು ಬಾರಿ ಸಾಕಷ್ಟು ಇದಾಗಿದೆ ಸರ್. ಕೊನೆ ಪ್ರಶ್ನೆ, ವಿಶೇಷವಾಗಿ ಈ ಮುಂದಿನ ಬಾರಿ ಏನ್ ಕುಸ್ತಿಗೆ ರೆಡಿ ಆಗ್ತಿರೋ ಅಥವಾ ಏನು ಸರ್? ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ವಿಧಾನಸಭೆಗೆ ಮತ್ತೆ ಏನಾದ್ರು ನೀವು ರಾಜಕೀಯ ನಿವೃತ್ತಿ
ಎಂತ ಕುಸ್ತಿ? ಏ ದಿನ ದಿನ ಕುಸ್ತಿ ಆಡ್ತಾ ಇರ್ತೇವೆ ನಾವು.
ಹಾಗೆಲ್ಲ ಸರ್, ನೆಕ್ಸ್ಟ್ ವಿಧಾನಸಭೆಗೆ ಮತ್ತೆ ಕುಸ್ತಿಗೆ ಇದಾಗ್ತಿರೋ ಅಥವಾ ಏನೋ ತಮ್ಮ ಮಗನ್ ನಿಲ್ಸ್ಬೇಕು
ಏನ್ ವಿಧಾ ವಿಧಾನಸಭಾ ಕುಸ್ತಿ ಆಡ್ಬೇಕಂತ ಏನದೆ, ದಿನ ಒಂದ್ ಕುಸ್ತಿ ಆಡ್ತೇವೆ ನಾವು.
ಹಂಗಾದ್ರೆ ಇನ್ನ ಸಕ್ರಿಯವಾಗಿರ್ತೀರಾ?
ಕುಸ್ತಿ ನಮ್ಮ ನಮ್ಮ ಇದು ಕುಸ್ತಿ ಆಡಾಕ ಯಾರು ನಮ್ ಕಡೆ ಬರುದಿಲ್ಲ, ಅದೇ ನಮ್ಮ ಪ್ರಾಬ್ಲಮ್. ಗಿರಾಕಿ ನೋಡ್ತಾ ಇರ್ತೇವೆ, ಯಾರು ಗಿರಾಕಿ ಸಿಗ್ತಾರೆ ಅಂತ ಕುಸ್ತಿ ಆಡ್ಲಿಕ್ಕೆ.
ಹಾ ಸರ್, ಒಟ್ಟಾರೆ ಸಕ್ರಿಯವಾಗಿರ್ತೀರಾ?
ಶಿವದ ಬರುದ್ರ ಮುಂದೆ ಯಾರು
ಹಾ ಸರ್.
ಸಕ್ರಿಯವಾಗಿರ್ತೇವೆ.
ಹಾ ಸರ್. ರಾಜ್ಯ ಕಂಡ ಹಿರಿಯ ರಾಜಕಾರಣಿಗಳು ಸರ್, ವಿಶೇಷವಾಗಿ ಇದು ಬಾರಿ ಸಾಕಷ್ಟು ಇದಾಗಿದೆ ಸರ್. ಕೊನೆ ಪ್ರಶ್ನೆ, ವಿಶೇಷವಾಗಿ ಈ ಮುಂದಿನ ಬಾರಿ ಏನ್ ಕುಸ್ತಿಗೆ ರೆಡಿ ಆಗ್ತಿರೋ ಅಥವಾ ಏನು ಸರ್? ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ವಿಧಾನಸಭೆಗೆ ಮತ್ತೆ ಏನಾದ್ರು ನೀವು ರಾಜಕೀಯ ನಿವೃತ್ತಿ
ಎಂತ ಕುಸ್ತಿ? ಏ ದಿನ ದಿನ ಕುಸ್ತಿ ಆಡ್ತಾ ಇರ್ತೇವೆ ನಾವು.
ಹಾಗೆಲ್ಲ ಸರ್, ನೆಕ್ಸ್ಟ್ ವಿಧಾನಸಭೆಗೆ ಮತ್ತೆ ಕುಸ್ತಿಗೆ ಇದಾಗ್ತಿರೋ ಅಥವಾ ಏನೋ ತಮ್ಮ ಮಗನ್ ನಿಲ್ಸ್ಬೇಕು
ಏನ್ ವಿಧಾ ವಿಧಾನಸಭಾ ಕುಸ್ತಿ ಆಡ್ಬೇಕಂತ ಏನದೆ, ದಿನ ಒಂದ್ ಕುಸ್ತಿ ಆಡ್ತೇವೆ ನಾವು.
ಹಂಗಾದ್ರೆ ಇನ್ನ ಸಕ್ರಿಯವಾಗಿರ್ತೀರಾ?
ಕುಸ್ತಿ ನಮ್ಮ ನಮ್ಮ ಇದು ಕುಸ್ತಿ ಆಡಾಕ ಯಾರು ನಮ್ ಕಡೆ ಬರುದಿಲ್ಲ, ಅದೇ ನಮ್ಮ ಪ್ರಾಬ್ಲಮ್. ಗಿರಾಕಿ ನೋಡ್ತಾ ಇರ್ತೇವೆ, ಯಾರು ಗಿರಾಕಿ ಸಿಗ್ತಾರೆ ಅಂತ ಕುಸ್ತಿ ಆಡ್ಲಿಕ್ಕೆ.
ಹಾ ಸರ್, ಒಟ್ಟಾರೆ ಸಕ್ರಿಯವಾಗಿರ್ತೀರಾ?
ಶಿವದ ಬರುದ್ರ ಮುಂದೆ ಯಾರು
ಹಾ ಸರ್.
ಸಕ್ರಿಯವಾಗಿರ್ತೇವೆ.
ಹಾ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ.
ಈ ಸಂದರ್ಭದಲ್ಲಿ ಜೋಯಿಡಾ ತಾಲೂಕು ಆಡಳಿತ ವರ್ಗದ ಸರ್ವ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ಅಭಿಯಂತರರು ಹಾಗೂ ಶಿಕ್ಷಕರು, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.